ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಅವರ ಹುಟ್ಟುಹಬ್ಬದ ಅಂಗವಾಗಿ ಶ್ರೀ ಚನ್ನಕೇಶವ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ನೆರವೇರಿಸಲಾಯಿತು ಬೆಳಿಗ್ಗೆ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾತನಾಡಿದ ತಾಲೂಕು ರಕ್ಷಣಾ ವೇದಿಕೆ ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ ನಾಡು ನುಡಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರುವಂತಹ ನಾರಾಯಣಗೌಡರ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಪೂಜೆ ಸಲ್ಲಿಸುತ್ತಿದ್ದು ನಂತರ ಬಂದಂತಹ ಭಕ್ತರಿಗೆ ದಾಸೋಹ ವ್ಯವಸ್ಥೆ ಮಾಡಲಾಗುತ್ತದೆ ನೆಲ ಜನ ಭಾಷೆಗೆ ಅವರು ಹಾಕಿಕೊಟ್ಟಂತಹ ದಾರಿಯಲ್ಲಿ ನಮ್ಮ ತಾಲೂಕು ಸಂಘಟನೆ ಉತ್ತಮ ರೀತಿಯಲ್ಲಿ ಬೆಳೆಯುತ್ತಿದ್ದು ಕನ್ನಡ ರಕ್ಷಣೆಗೆ ನಿಂತಿರುವ ನಮ್ಮ ನಾಯಕರಿಗೆ ಉತ್ತಮ ಆರೋಗ್ಯ ಹೋರಾಟದ ಶಕ್ತಿ ನೀಡಲೆಂದು ಪ್ರಾರ್ಥಿಸುತ್ತಿದ್ದೇವೆ ಎಂದರು ಕಾರ್ಯದರ್ಶಿ ಖಾದರ್ ಹಾಗೂ ಗೌರವಾಧ್ಯಕ್ಷ ತಾರನಾಥ್ ಮಾತನಾಡಿ ಕನ್ನಡದ ಉಳಿವಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ನಮ್ಮ ನಾಯಕರಿಗೆ ಇನ್ನು ಹೆಚ್ಚಿನ ಆರೋಗ್ಯ ಆಯಸ್ಸು ಕೊಡುವುದರ ಜೊತೆಗೆ ಅವರ ಬೆನ್ನೆಲುಬಾದ ಕುಟುಂಬಕ್ಕೂ ದೇವರ ಆಶೀರ್ವಾದ ಸದಾ ಇರಲಿಂದು ಪ್ರಾರ್ಥಿಸುತ್ತೇವೆ ಎಂದರು ಬೇಲೂರಿನ ಚನ್ನಕೇಶ್ವರ ಸ್ವಾಮಿ ದೇವಾಲಯದಲ್ಲಿ ಆಚರಿಸುವುದರ ಮೂಲಕ ಉತ್ಸವವನ್ನು ಉಕ್ಕು ಸಂಘಟನೆಯ ಅಧ್ಯಕ್ಷರಾದ ಸಮ್ಮುಖದಲ್ಲಿ ಅನ್ನದಾಸವನ್ನು ಸಹ ಏರ್ಪಡಿಸಿರ್ತಾರೆ ಅದೇ ರೀತಿ ನಾರಾಯಣಗೌಡ್ರವರ ಕುಟುಂಬಕ್ಕೂ ಮತ್ತು ಅವರಿಗೂ ದೇವರು ಆಯರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದಂಥ ಟಿ ಎ ನಾರಾಯಣಗೌಡ್ರವರ ಹುಟ್ಟುಹಬ್ಬನ ಬೇಲೂರಲ್ಲಿ ಆಚರಣೆ ಮಾಡ್ತಿದ್ದೀವಿ ಆಚರಣೆ ಮುಖಾಂತರ ಇವತ್ತೇನು ಶ್ರೀ ಚನ್ನಕೇಶ್ವರ ದೇವಸ್ಥಾನ ದೇವರಿಗೆ ಒಂದು ಅರ್ಚನೆ ಮಾಡಿ ಪೂಜೆ ಮಾಡಿ ಅವ್ರ ಹೆಸರಿನಲ್ಲಿ ಪ್ರತಿ ವರ್ಷ ಸಹ ದಾಸವನ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ದಾಸವ ವ್ಯವಸ್ಥೆ ರಾಜ್ಯಾಧ್ಯಕ್ಷರಾದಂಥ ಟಿ ಎ ನಾರಾಯಣಗೌಡ್ರವರ ಹುಟ್ಟುಹಬ್ಬನ ಮೇಲನ್ನು ಆಚರಣೆ ಮಾಡ್ತಾ ಆಚರಣೆ ಮುಖಾಂತರ ಇವತ್ತೇನು ಶ್ರೀ ಚನಕೇಶ್ವ ದೇವಸ್ಥಾನ ದೇವ ದೇವರಿಗೆ ಒಂದು ಅರ್ಚನೆ ಮಾಡಿ ಪೂಜೆ ಮಾಡಿ ಅವರ ಹೆಸರಿನಲ್ಲಿ ಪ್ರತಿ ವರ್ಷ ಸಹ ದಾಸವನ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ದಾಸೋಹ ವ್ಯವಸ್ಥೆಯನ್ನು ಮಾಡಿದ್ದೀವಿ ಪ್ರತಿ ವರ್ಷವೂ ಇವತ್ತೇನು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ನಿಟ್ಟಿನಲ್ಲಿ ಟಿ ಎ ನಾರಾಯಣಗೌಡವರ ಹೋರಾಟನ ನೀವೆಲ್ಲ ನೋಡ್ಕೊಂಡೇ ಬಂದಿದ್ದೀರಾ ಇವತ್ತು ಹೋರಾಟ ಮಾಡೋ ಶಕ್ತಿನ ಆ ದೇವರು ಅವು ಕೊಡಲಿ ಅಂತ ಆಸಿಸ್ತಾ ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ಇನ್ನೂರ ಇಪ್ಪತ್ತೊಂದು ಕ್ಷೇತ್ರದಲ್ಲೂ ಮೂವತ್ತೊಂದು ಜಿಲ್ಲೆನಲ್ಲೂ ಸಹ ಈ ಎನ್ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅದೇ ರೀತಿ ನಾವು ಸಹ ಬೇದೂರಿನಲ್ಲಿ ಕನಕ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಮಾಡೋ ಪ್ರೇಕ್ ಮಾಡ್ತಾ ಏನು ಅನ್ನ ದಾಸವನ್ನ ಇವತ್ತು ಹುಟ್ಟು ಹಬ್ಬನ ಆಚರಣೆ ಮಾಡ್ತೀವಿ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಂತೆ ಈ ಮೂಲಕ ನಾವು ತಾಲೂಕಿನ ಪರವಾಗಿ ಆಚರಿಸ್ತೀವಿ ಈ ಸಂದರ್ಭದಲ್ಲಿ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಸುಶೀಲಾ ತಾಲೂಕು ಉಪಾಧ್ಯಕ್ಷ ಅನೀಫ್ ನಗರ ಉಪಾಧ್ಯಕ್ಷ ಪ್ರಸನ್ನ ಯುವ ಘಟಕದ ಅಧ್ಯಕ್ಷ ಮೋಹನ್ ಮದನ್ ಗಂಗರಾಜು ಶ್ರೀಧರ್ ಸೀತಾರಾ ಪುಷ್ಪಲತಾ ಇತರರು ಇದ್ದರು ಗಣೇಶ್ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ನ್ಯೂಸ್ ಬೇಲೂರು